ನಮಸ್ಕಾರ. ಆ, ಇವತ್ತು ಬೆಳಗ್ಗೆ ಒಂದು ಪೋಸ್ಟ್ ನಿಜವಾಗ್ಲೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕ್ರಿಕೆಟ್ ಅಭಿಮಾನಿಗಳಿಗೆ, ಅದರಲ್ಲೂ KarnAAtakaದ ಈ ಒಬ್ಬ ಆಟಗಾರನ ಅಭಿಮಾನಿಗಳಿಗೆ ಸಖತ್ತು ಶಾಕಿಂಗ್ ನ್ಯೂಸ್ ಆಗಿ ಕಂಡು ಬಂದಿತ್ತು. ಯಾಕಂತ ಹೇಳಿದ್ರೆ ಆ ಆಟಗಾರ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ನಿವೃತ್ತಿಯನ್ನು ಘೋಷಿಸಿದ್ದಾರೆ ಅನ್ನೋ ಸುದ್ದಿ. ಎಸ್, ಆ ಆಟಗಾರ ಬೇರೆ ಯಾರು ಅಲ್ಲ, ನಮ್ಮ ಕನ್ನಡಿಗ KL Rahul. ಸದ್ಯ ಟೀಮ್ ಇಂಡಿಯಾದಲ್ಲಿ ಭರವಸೆ ಆಟಗಾರ. ಆದರೆ ಟೀಮ್ ಇಂಡಿಯಾದಲ್ಲಿ ಎಲ್ಲೋ ಒಂದು ಕಡೆ ಕೆ ಎಲ್ ರಾಹುಲ್ನ ತುಳಿತಿದ್ದಾರೆ ಅನ್ನೋ ಒಂದು ವಿಚಾರಗಳು ಚರ್ಚೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಕರೆಕ್ಟಾಗಿ ಅವರಿಗೆ ಅವಕಾಶಗಳನ್ನ ನೀಡ್ತಾ ಇಲ್ಲ. ಟಿ ಟ್ವೆಂಟಿ ಫಾರ್ಮೆಟಲ್ಲಂತೂ ಬಿಡಿ, ಅವರಿಗೆ ಅವಕಾಶಗಳೇ ಸಿಗ್ತಾ ಇಲ್ಲ. ಈಗಾಗಲೇ ಅವರ ಟಿ ಟ್ವೆಂಟಿ ಕೆರಿಯರ್ ಕ್ಲೋಸ್ ಆಗಿದೆ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಅನ್ನೋ ಒಂದು ವಿಚಾರಗಳು ಚರ್ಚೆಗಳು ನಡೀತಾ ಇದೆ. ಇನ್ನು ಟೆಸ್ಟ್ ಮತ್ತೆ ಒ ಡಿ I ಫಾರ್ಮೆಟಲ್ಲಿ KL Rahul actually ನಾಲ್ಕು ಮತ್ತು ಐದನೇ ಸ್ಲಾಟಲ್ಲಿ ಟೀಮ್ ಇಂಡಿಯಾಗೆ ಅವಶ್ಯಕವಾಗಿ ಬೇಕಾಗಿರುವಂತಹ ಆಟಗಾರ, ಅದೆಲ್ಲರಿಗೂ ಗೊತ್ತಿರುವಂತಹ ವಿಚಾರನೆ. ಇದ್ರ ಬಗ್ಗೆ ಒಂದಿಷ್ಟು ಲೆಜೆಂಡ್ ಕ್ರಿಕೆಟರ್ಗಳು ಕೂಡ ಹೇಳಿದ್ದಾರೆ. ಈಗ ಸದ್ಯದ ವರ್ಷಗಳಲ್ಲಿ ನಾಲ್ಕು ಮತ್ತು ಐದನೇ ಪ್ಲೇಸ್ನಲ್ಲಿ ಟೀಮ್ ಇಂಡಿಯಾಗೆ ಯಾರಾದರೂ ಒಬ್ಬ ಬೆಸ್ಟ್ ಆಟಗಾರ ಇದ್ದಾರೆ ಅಂದರೆ ಅದು KL Rahul ಅನ್ನೋ ವಿಚಾರವನ್ನ ಪ್ರತಿಯೊಬ್ಬ ಕ್ರಿಕೆಟ್ ತಜ್ಞನು ಸಹ ಹೇಳ್ತಾ ಇದ್ದಾನೆ. ಹೀಗಿರ್ಬೇಕಾದ್ರೂ ಸಹ ಎಲ್ಲ ಒಂದ್ ಕಡೆ ಕೆ ಎಲ್ ರಾಹುಲ್ಗೆ ಅವಕಾಶಗಳನ್ನು ಕೊಡದೆ ಆತನನ್ನ ಒಂದಿಷ್ಟು ತುಳಿಯೋ ಪ್ರಯತ್ನ ಆಗ್ತಿದೆ ಅನ್ನೋ ವಿಚಾರವಾಗಿ ಅಭಿಮಾನಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ನಡೆಸಿದ್ದಾರೆ. ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ಕೆಲವು ಮ್ಯಾಚ್ಗಳಲ್ಲೂ ಅದೇ ರೀತಿ ಆಗ್ತಿದೆ, ಕೆಲ ಸರಣಿಗಳಲ್ಲೂ ಆಗ್ತಿದೆ, ಕೆಲ ಟೂರ್ನಿಗಳಿಗೆ ಕೆ ಎಲ್ ರಾಹುಲ್ನ ಸೆಲೆಕ್ಟ್ ಮಾಡ್ತಾ ಇಲ್ಲ, ಸೆಲೆಕ್ಟ್ ಮಾಡಿದ್ರು ಸಹ ಪ್ಲೇಯಿಂಗ್ ಇಲೆವೆನ್ ಅವಕಾಶ ಕೊಡೋದನ್ನ ನಿಲ್ಲಿಸ್ತಾ ಇದ್ದಾರೆ. ಮೊನ್ನೆ ನಡೆದಂತಹ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯಲ್ಲೂ ಅದೇ ಆಯಿತು. ಕೆ ಎಲ್ ರಾಹುಲ್ಗಿಂತ ಕಳಪೆ ಆಡದವರಿಗೆ ಬ್ಯಾಕ್ ಟು ಬ್ಯಾಕ್ ಚಾನ್ಸ್ ಕೊಡ್ತಾ ಬರ್ತಾ ಇದ್ರೆ, ಈ ಕಡೆ ಕೆ ಎಲ್ ರಾಹುಲ್ಗೆ ಚಾನ್ಸ್ ಅನ್ನ ಜಾಸ್ತಿ ಕೊಡ್ಲಿಲ್ಲ. ಒಂದು ಮ್ಯಾಚಲ್ಲೆಲ್ಲೋ ಡಕ್ಔಟ್ ಆಗಿದ್ದಕ್ಕೆ ನೆಕ್ಸ್ಟ್ ಮ್ಯಾಚಲ್ಲಿ ಅವ್ರನ್ನ ಡ್ರಾಪ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಈ ರೀತಿಯಲ್ಲಾಗಿತ್ತು. ಒಂದು ಟೈಮಲ್ಲಿ ಟೀಮ್ ಇಂಡಿಯಾದ ಮುಂದಿನ ಕ್ಯಾಪ್ಟನ್ ಅಂತ ಬಿಂಬಿತವಾಗಿದ್ದಂತಹ KL Rahul ಎಲ್ಲೋ ಒಂದು ಕಡೆ ತುಳಿತಾ ಇದ್ದಾರಾ ಅನ್ನೋ ಒಂದು ವಿಚಾರ ಚರ್ಚೆ ನಡೀತಾ ಇತ್ತು. ಹೀಗಿರ್ಬೇಕಾದ್ರೆ ಇವತ್ತು ಒಂದು ಪೋಸ್ಟ್ ವೈರಲ್ ಆಗಿತ್ತು. ಅದೇನು ಅಂತ ಹೇಳಿದ್ರೆ, KL Rahul ಅವರು ತಮ್ಮ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ ಅನ್ನೋ ಒಂದು ಪೋಸ್ಟ್ ಎಲ್ಲ ಕಡೆ ಸಖತ್ತು ವೈರಲ್ ಆಗಿತ್ತು. ಆ ಪೋಸ್ಟ್ ಅಲ್ಲಿ KL Rahul ಈ ರೀತಿ ಬರ್ಕೊಂಡಿದ್ರು, ನಾನೊಂದಿಷ್ಟು ಸಾಕಷ್ಟು ಯೋಚನೆಗಳನ್ನ ಮಾಡಿ ಈಗ ನನ್ನ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ಗುಡ್ ಬೈ ಹೇಳೋದಕ್ಕೆ ಬಯಸಿದ್ದೀನಿ. ತುಂಬಾ ವರ್ಷಗಳಿಂದ ಕ್ರಿಕೆಟ್ನ ಆಡ್ಕೊಂಡು ಬಂದಿದ್ದೀನಿ, ಕ್ರೀಡೆಯಲ್ಲಿ ಭಾಗಿಯಾಗಿದ್ದೀನಿ, ನನಗೆ ಅದು ತುಂಬಾನೇ ಸಂತೋಷ ಕೊಟ್ಟಿದೆ. ಇದೀಗ ನಾನು ಒಂದು ದೊಡ್ಡ ನಿರ್ಧಾರವನ್ನು ತಗೊಂಡಿದ್ದೀನಿ. ನಾನು ನನ್ನ ವೃತ್ತಿ ಜೀವನಕ್ಕೆ ಗುಡ್ ಬೈ ಹೇಳೋದಕ್ಕೆ ನಿರ್ಧಾರ ಮಾಡಿದ್ದೀನಿ, ರಿಟೈರ್ಮೆಂಟ್ ತಗೋತಾ ಇದ್ದೀನಿ ಅನ್ನೋ ವಿಚಾರವನ್ನ ಹಂಚ್ಕೊಂಡಿರುವಂತಹ ಪೋಸ್ಟ್ ಇದಾಗಿತ್ತು. ಈ ಪೋಸ್ಟಲ್ಲಿ ಇಷ್ಟೇ ಇರಲಿಲ್ಲ, ನನಗೆ ಈ ಕ್ರಿಕೆಟ್ ವೃತ್ತಿ ಜೀವನದಲ್ಲಿ ಸಹಾಯ ಮಾಡಿದಂಥ ನನ್ನ ಫ್ಯಾಮಿಲಿ ಇರ್ಬೋದು, ನನ್ನ ಫ್ರೆಂಡ್ಸ್ ಇರ್ಬೋದು, ನನ್ನ ಕೋ ಪ್ಲೇಯರ್ಸ್ಗಳಿರ್ಬೋದು, ಏನೋ ನನ್ನ ಜೊತೆ ಆಡಂತಹ ಸಹ ಆಟಗಾರರಿರ್ಬೋದು, ಅವ್ರಿಗೆಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಕ್ರಿಕೆಟ್ ಕ್ರಿಕೆಟ್ ಆಚೆಗೂ ಮತ್ತು ಕ್ರಿಕೆಟ್ ಹೊರಗೂ, ಅಂದರೆ ಕ್ರಿಕೆಟ್ ಮೈದಾನದಿಂದ ಆಚೆಗೂ ಮತ್ತು ಒಳಗೂ ಎರಡು ಕಡೆನೂ ತುಂಬ ಎಂಜಾಯ್ ಆಗಿ ನಾನು ಈ ಕ್ರೀಡೆಯನ್ನು ಆಡ್ಕೊಂಡ್ಬಂದಿದ್ದೀನಿ. ಇಷ್ಟು ದಿವಸ ಪ್ರೋತ್ಸಾಹ ಕೊಟ್ಟಂತಹ ನನಗೆಲ್ಲ ಅಭಿಮಾನಿಗಳು ಸಹ ನಾನು ಧನ್ಯವಾದವನ್ನು ಹೇಳ್ತೀನಿ. ಅಷ್ಟೇ ಅಲ್ಲ, ನಾನು ಮೈದಾನದಲ್ಲಿ ಅನೇಕ ಲೆಜೆಂಡ್ರಿ ಕ್ರಿಕೆಟರ್ಗಳ ಜೊತೆ, ಒಂದಿಷ್ಟು ಟ್ಯಾಲೆಂಟೆಡ್ ಕ್ರಿಕೆಟರ್ಗಳ ಜೊತೆ ಆಟ ಆಡಿದ್ದೀನಿ. ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ನನ್ನ ಅದು ನನ್ನ ಒಂದು ಪುಣ್ಯ ಅನ್ನೋ ರೀತಿಯಲ್ಲಿ ಒಂದು ಟ್ವೀಟನ್ನು, ಒಂದು ಪೋಸ್ಟನ್ನು ಮಾಡಿರುವಂತಹ ಪೋಸ್ಟ್ ವೈರಲ್ ಆಗಿದೆ. ಆ ಮೂಲಕ ಅವರು ಇಷ್ಟೆಲ್ಲ ಹೇಳ್ಕೊಂಡು ನಾನು ಈಗ ಕ್ರಿಕೆಟ್ ವೃತ್ತಿ ಜೀವನಕ್ಕೆ ಗುಡ್ ಬೈ ಹೇಳ್ತಾ ಇದ್ದೀನಿ ಅನ್ನೋ ಒಂದು ಪೋಸ್ಟ್ ಇದೀಗ ಸಖತ್ ವೈರಲ್ ಆಗಿತ್ತು. ಆದರೆ ಆ ಫೋಟೋ, ಆ ಪೋಸ್ಟ್ ಇದೆಯಲ್ಲ, ಅದು ಫೇಕ್ ಅನ್ನೋದು ಗೊತ್ತಾಗಿದೆ. ಸದ್ಯ ಫಸ್ಟ್ ನೋಡಿದಂತಹ ಎಲ್ಲ ಫ್ಯಾನ್ಸ್ಗಳು ಶಾಕ್ ಆಗಿದ್ರು. ರೇ KL Rahul ಏನಪ್ಪ ಹಿಂಗೆ ಮಾಡ್ಬಿಟ್ರು, ಇನ್ನು ಜಸ್ಟ್ ತರ್ಟಿ ಇಯರ್ಸ್ ಈಗಿರ್ಬೇಕಾದ್ರೆ ಇವಾಗ KL Rahul ಅವರು ಕ್ರಿಕೆಟ್ ವೃತ್ತಿ ಜೀವನಕ್ಕೆ ಗುಡ್ ಬೈ ಹೇಳಿದ್ರೆ ಈಗಿನ್ನೂ ಕಣ್ಕೊಂತಾ ಇದ್ದಾರೆ. ಕ್ರಿಕೆಟ್ನಲ್ಲಿ ಒಂದಿಷ್ಟು ನೇಮು ಫೇಮು ಎಲ್ಲ ಮಾಡಿದ್ದಾರೆ, ಈಗಿರ್ಬೇಕಾದ್ರೆ ಈಗ ಇದಾಯ್ತಾ ಹಿಂಗಾಯ್ತಾ ಅಂತೇಳಿ ಒಂದಿಷ್ಟು ಬೇಜಾರನ್ನ ಹೊರ ಹಾಕಿದ್ರು. ಅಷ್ಟೇ ಅಲ್ಲ, ಟೀಮ್ ಇಂಡಿಯಾದಲ್ಲೆಲ್ಲೋ ಒಂದು ಕಡೆ KL Rahul ಅವ್ರನ್ನ ತುಳಿತಿದ್ದಾರೆ, ಅವ್ರನ್ನ ಒಂದಿಷ್ಟು ಹಿಂದಕ್ಕೆ ತಳ್ತಿದ್ದಾರೆ ಅನ್ನೋ ವಿಚಾರಕ್ಕೆ KL Rahul ಬೇಜಾರಾಗ್ಬಿಟ್ಟು ಖಂಡಿತವಾಗ್ಲೂ ಎಲ್ಲೋ ರಿಟೈರ್ಮೆಂಟ್ ಕೊಟ್ಟಿದ್ದಾರೆ ಅನ್ನೋ ಒಂದು ವಿಚಾರವನ್ನ ಅಭಿಮಾನಿಗಳು ಹೇಳೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇದೀಗ ಆ ಪೋಸ್ಟ್ ಫೇಕ್ ಅನ್ನೋದು ಗೊತ್ತಾಗಿದೆ. ಆದ್ರಿಂದ ಯಾರು ಕೂಡ ಬೇಜಾರಾಗುವಂತಹ ಅವಶ್ಯಕತೆ ಇಲ್ಲ. ಖಂಡಿತವಾಗಿಯೂ KL Rahul ಯಾವುದೇ ಕಾರಣಕ್ಕೂ ರಿಟೈರ್ಮೆಂಟ್ ಅನ್ನ ಕೊಟ್ಟಿಲ್ಲ. ಸದ್ಯಕ್ಕೆ ಆ ಪೋಸ್ಟ್ ಫೇಕ್ ಅನ್ನೋದು ಗೊತ್ತಾಗಿದೆ. ಒಟ್ಟಿನಲ್ಲಿ ಸದ್ಯಕ್ಕೆ KL Rahul ಅವರಿಗೆ ಒಂದು ಸ್ವಲ್ಪ ಬ್ಯಾಡ್ ಟೈಮ್ ಇದೆ ಅನ್ಸುತ್ತೆ. ಕೆಲವು ಮ್ಯಾಚ್ಗಳಲ್ಲಿ ಉತ್ತಮ ಪರ್ಫಾರ್ಮೆನ್ಸ್ ಕೊಡೋಕ್ಕಾಗ್ತಿಲ್ಲ. ಅದ್ರ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾದಲ್ಲೂ ಅವರಿಗೆ ಸಪೋರ್ಟ್ ಸಿಗ್ತಾ ಇಲ್ಲ ಅನ್ನೋದು ನಮ್ಮ ಅನಿಸಿಕೆ. ಗೊತ್ತಿಲ್ಲ ಏನಾಗ್ತಿದೆ ಅಲ್ಲಿ, ಎಷ್ಟು ರಾಜಕೀಯಗಳು ಇರ್ತವೆ ಅನ್ನೋದು ನಮಗೂ ಗೊತ್ತಾಗಲ್ಲ. ಖಂಡಿತವಾಗ್ಲೂ KL Rahul ಮತ್ತೆ ಕಮ್ಬ್ಯಾಕ್ ಮಾಡ್ತಾರೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೊಡೋ ಮೂಲಕ ಖಂಡಿತವಾಗ್ಲೂ ಮತ್ತೆ ಟೀಮ್ ಇಂಡಿಯಾದಲ್ಲಿ ತಮ್ಮ ಸ್ಥಾನವನ್ನು ಭದ್ರಪಡಿಸ್ಕೋತಾರೆ ಅನ್ನೋ ಭರವಸೆ ನಮಗಿದೆ. ಅಷ್ಟೇ ಅಲ್ಲ, ಟೀಮ್ ಇಂಡಿಯಾದ ನೆಕ್ಸ್ಟ್ ಕ್ಯಾಪ್ಟನ್ ಆಗ್ತಾರೆ ಅನ್ನೋದು ನಮ್ಮ ಭಾವನೆ. ಸದ್ಯ ನೆಕ್ಸ್ಟ್ ಟೆಸ್ಟ್ ಸರಣಿಗಳಿವೆ, ಆ ಟೆಸ್ಟ್ ಸರಣಿಗಳಲ್ಲೂ KL Rahul ಅವರು ಅದ್ಭುತವಾಗಿ ಪ್ರದರ್ಶನ ನೀಡಲಿ, ಅದೇ ರೀತಿಯಾಗಿ ಟೀಮ್ ಇಂಡಿಯಾದಲ್ಲಿ ಒಂದು ಒಳ್ಳೆ ಸ್ಥಾನವನ್ನು ಪಡೀಲಿ ಅನ್ನೋದು ನಮ್ಮ ಆಶಯ. ಸದ್ಯಕ್ಕೆ ಏನು ವೈರಲ್ ಆಗ್ತಿರುವಂತಹ ಒಂದು ರಿಟೈರ್ಮೆಂಟ್ ಪೋಸ್ಟ್ ಇದೆಯಲ್ಲ, ಅದು ಫೇಕ್. ಯಾರು ಆ ವಿಚಾರವಾಗಿ ಯಾರು ತಲೆ ಕೆಡಿಸ್ಕೊಳ್ಳೋಬೇಕಿಲ್ಲ. KL Rahul ಯಾವುದೇ ರೀತಿಯ ರಿಟೈರ್ಮೆಂಟ್ ಅನ್ನ ಘೋಷಣೆ ಮಾಡಿಲ್ಲ. ಸದ್ಯಕ್ಕೆ ಆ ಒಂದು ಪೋಸ್ಟ್ ಫೇಕ್ ಫೇಕ್ ಫೇಕ್.